ಅಕ್ಷರ ಕಲಿಸಿ ಅಜ್ಞಾನವನ್ನ ಅಳಿಸಿ ವಿದ್ಯಾರ್ಥಿಗಳನ್ನು ತಿದ್ದಿ ತಿಳಿ ಹೇಳುವುದರ ಜೊತೆಗೆ ಅವರನ್ನ ಸರಿದಾರಿಗೆ ತಂದು ಉತ್ತಮ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ಇಲ್ಲೊಂದು ಶಾಲೆ ನೀಡುತ್ತಾ ಬರುತ್ತಿದೆ. ಇಂದು ಆ ಶಾಲೆಯಲ್ಲಿ ಶಾರದಾ ಪೂಜೆ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಶಾರದೆಯ ಆಶೀರ್ವಾದ ಸದಾ ಇರಲಿ ಎಂದು ಪ್ರಾರ್ಥಿಸಲಾಯಿತು. ಹಾಗಿದ್ದರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ.
ಶಾರದಾ ಪೂಜೆ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. davanagere ನಗರದ ಸಹನಾರವಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಡೆದ ಶಾರದಾ ಪೂಜೆ. ಶಾರದಾ ಪೂಜೆ ಮಾಡುವ ಮೂಲಕ ಶಾರದೆಯ ಆಶೀರ್ವಾದ ಪಡೆದ ವಿದ್ಯಾರ್ಥಿಗಳು. ಶಾರದಾ ಪೂಜೆ ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಾರದೆಯನ್ನ ಭಕ್ತಿಯಿಂದ ಬೇಡಿಕೊಳ್ಳುತ್ತಿರುವ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಸಹನಾ ರವಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ. ಹೌದು, ಸಹನಾ ರವಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿಂದು ಶಾರದಾ ಪೂಜೆಯ ಜೊತೆಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮಕ್ಕಳು ಹಾಗೂ ಶಿಕ್ಷಕರು ಒಟ್ಟಿಗೆ ಸೇರಿ ಶಾರದಾ ಪೂಜೆ ನೆರವೇರಿಸಿದರು. ಮಾರ್ಚ್ ಇಪ್ಪತ್ತೊಂದರಂದು ಎಸ್ಎಸ್ಎಲ್ಸಿ ಪರೀಕ್ಷೆ ಆರಂಭಗೊಳ್ಳಲಿದ್ದು, ವಿದ್ಯಾರ್ಥಿಗಳ ಮೇಲೆ ಶಾರದಾಂಬೆಯ ಆಶೀರ್ವಾದ ಇರಲಿ ಎಂದು ಪ್ರಾರ್ಥಿಸಲಾಯಿತು. ಪ್ರತಿ ವರ್ಷವೂ ಶಾರದಾ ಪೂಜೆಯನ್ನು ಶಾಲೆಯಲ್ಲಿ ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ವಿದ್ಯಾರ್ಥಿಗಳ ಮೇಲೆ ಶಾರದಾಂಬೆಯ ಆಶೀರ್ವಾದ ಇರಲಿ ಎಂದು ಪ್ರಾರ್ಥಿಸಲಾಯಿತು.
ನಮ್ಮ ಶಾಲೆಯಲ್ಲಿ ನಾವು ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಿದ್ದೇವೆ. ಮಕ್ಕಳ ಒಂದು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ಒಳ್ಳೆಯ ಮಾರ್ಕ್ಸಿಗೋಸ್ಕರ ನಾವು ಈ ಪೂಜೆ ಮಾಡೋದರ ಮೂಲಕ ಮಕ್ಕಳಿಗೆ ಆಶೀರ್ವಾದನ ಸಿಗಲಿ ಅಂತೇಳಿ ಈ ದಿನ ಮಾಡಿದ್ದೇವೆ. ಇವತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಹೋಳಿ ಹಬ್ಬ ಇದೆ. ಇವತ್ತು ಹೋಳಿ ಹಬ್ಬದ ದಿನ ಇದನ್ನು ಮಾಡ್ತಾ ಇರೋದು ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸ ಮುಂದಿನ ಜೀವನದಲ್ಲಿ ವರ್ಣರಂಜಿತವಾಗಿ ಇರಲಿ ಅನ್ನೋ ಒಂದು ಆಸೆಯಿಂದ ಈ ದಿನ ಮಾಡಿದ್ದೇವೆ. ಮಕ್ಕಳು ಇವತ್ತು ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಿದ್ದಾರೆ, ಅವ್ರಿಗೆ ತುಂಬ ಭಯ ಆಗ್ತಾ ಇದೆ. ಒಂದು ಕಡೆ ನಾನು ಹೆಂಗೆ ಪೇಪರ್ ಬರಿತಿದ್ದೀನಿ, ನನಗೇನು ಆನ್ಸರ್ ಗೊತ್ತಿದೆ ಅಂತ ಅವ್ರಿಗೆ ತುಂಬ ಫೀಲಿಂಗ್ಸ್ ಇರುತ್ತೆ. ಆ ಫೀಲಿಂಗ್ಸ್ ದೂರ ಮಾಡಬೇಕು ಅಂತ ಹೇಳಿದರೆ ಎಷ್ಟೋ ಮಕ್ಳಿಗೆ ನಾವು ಧೈರ್ಯ ಹೇಳ್ತೀವಿ, ಆ ಧೈರ್ಯ ಹೇಳಿದರೆ ಅವರಿಗೆ ಸಾಕಾಗೋದಿಲ್ಲ. ಈ ಥರ ಒಂದು ಪೂಜೆ ಪ್ರಾರ್ಥನೆಗಳನ್ನು ನಮ್ಮ ಸಂಸ್ಕಾರವನ್ನು ಮಕ್ಕಳಿಗೆ ನಾವು ತಿಳಿಸಿಕೊಡೋದ್ರ ಮೂಲಕ ಇವತ್ತು ಎಕ್ಸಾಮ್ ನೀವು ಬರೀಲಿಕ್ಕೆ ಹೋಗಿ ನಿಮ್ಮ ಹಿಂದೆ ದೇವರ ಆಶೀರ್ವಾದ ಇರುತ್ತೆ ಅನ್ನೋ ಒಂದು ಮುಖಾಂತರ ಈ ಶಾರದಾ ಪೂಜೆಯನ್ನು ಬೀಳ್ಕೊಡುಗೆ ಸಮಾರಂಭದ ಮೂಲಕ ನಾವು ಮಾಡಿದ್ದೇವೆ. ಬಹಳಷ್ಟು ಮಕ್ಕಳು ಇವತ್ತು ಜಿಲ್ಲೆಯಲ್ಲಿ ಎಕ್ಸಾಮ್ಸ್ ಬರೀತಾ ಇದ್ದಾರೆ ಎಸ್ ಎಸ್ ಎಲ್ ಸಿಗೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ನಾವು ಈಗ ಒಂದು ಹತ್ತು ತಿಂಗಳಿಂದನೂ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡೋದರ ಮೂಲಕ ಮಕ್ಕಳಿಗೆ ಪ್ರತಿದಿನವೂ ಟೆಸ್ಟ್ ಮಾಡೋದ್ರ ಮೂಲಕ ಎಕ್ಸಾಮ್ಸ್ ಕೊಡೋದ್ರ ಮೂಲಕ ಅವರಿಗೆ ನಾವು ತುಂಬ ಕಾನ್ಫಿಡೆನ್ಸ್ ಬರೋ ಥರ ಅವ್ರಿಗೆ ಧೈರ್ಯ ಕೊಟ್ಟಿದ್ದೀವಿ ಮಕ್ಕಳಿಗೆ. ಇಲ್ಲ, ನೀವು ಹೆದರಬೇಡಿ, ನೀವು ಯಾವುದೇ ಕ್ವಶನ್ಸ್ ಕೊಟ್ಟರು ಆ ಕ್ವಶನ್ಸಿಗೆ ಆನ್ಸರ್ನ ನೀವು ಸಾಲ್ವ್ ಮಾಡೋ ಥರ ನಿಮಗೆ ದೇವರು ನಿಮ್ಗೆ ಶಕ್ತಿ ಕೊಟ್ಟಿದ್ದಾನೆ, ಧೈರ್ಯವಾಗಿ ನೀವು ಮಾಡಿ ಅಂತ ಅವರಿಗೆ ಎಲ್ಲರೂ ಎಲ್ಲ ಟೀಚರ್ಸು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈ ದಿನ ಮಕ್ಳು ಏನು ಮಾಡ್ತಿದ್ದಾರೆ ಅಂದರೆ, ಕೆಲವು ಶಾಲೆಯಲ್ಲಿ ಇಲ್ಲ ನಮಗೆ ರಜಾ ಇದೆ ಅಂತೇಳಿ ಮನೇಲಿ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ಆದರೂ ನಮ್ಮ ಮಕ್ಕಳಿಗೆ ಇಪ್ಪತ್ತೊಂದನೇ ತಾರೀಕು ಎಕ್ಸಾಮ್ ಇರೋದ್ರಿಂದ ಇವತ್ತು ತಾರೀಕು ಹದಿನಾಲ್ಕನೇ ತಾರೀಕು, ಇಲ್ಲ ನೀವು ಮನೇಲಿ ಕೂತ್ರೆ ಟೈಮ್ ವೇಸ್ಟ್ ಆಗುತ್ತೆ, ನೀವು ಸ್ಕೂಲಿಗೆ ಬಂದರೆ ಅಟ್ಲೀಸ್ಟ್ ನಿಮಗೆ ಇನ್ನೂ ಒಂದು ಟೆನ್ ಫಿಫ್ಟೀನ್ ಮಾರ್ಕ್ಸ್ ಇನ್ಕ್ರೀಸ್ ಆಗುತ್ತೆ, ನೀವು ಆ ಒಂದು ಕಾನ್ಫಿಡೆನ್ಸ್ ಇದ್ಕೊಂಡು ನೀವು ಸ್ಕೂಲಿಗೆ ಬರಲೇಬೇಕು ಅಂತ ಹೇಳಿದಾಗ ಎಲ್ಲ ಮಕ್ಕಳು ಈ ದಿನ ಪ್ರೆಸೆಂಟ್ ಇದ್ದಾರೆ. ಸೊ ಆ ಮಕ್ಕಳದು ನೆಕ್ಸ್ಟ್ ಇಯರಿಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ನಾನೊಂದು ಮೂರು ಮಕ್ಕಳ ಮೇಲೆ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತರ ಮೇಲೆ ತೆಗೆಯೋ ಥರ ಮೂರು ಮಕ್ಕಳಿದ್ದಾರೆ. ಈ ಮಾತನ್ನು ನೆಕ್ಸ್ಟು ನಿಮ್ಮ ಒಂದು ಚಾನಲ್ ಮುಖಾಂತರ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಹಲೋ, ನಮಸ್ಕಾರ. ಇವತ್ತು ಸಹನಾ ರವಿಯವರನ್ನು ನೀವು ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾಕಂದರೆ ಇವಾಗ ಇವತ್ತು ಶಾರದಾ ಪೂಜೆ ಅಂತ ಹೇಳಿಬಿಟ್ಟು ನಡೀತಾ ಇದೆ. ಆ ಶಾರದಾ ಪೂಜೆ ಇದು ಈಗ ನಮ್ಮದು ಹಳೆ ನೆನಪುಗಳು ಬರ್ತಾ ಇದೆ. ಯಾಕಂದರೆ ನಾವು ಸ್ಕೂಲ್ನಲ್ಲಿದ್ದಾಗ ಶಾರದಾ ಪೂಜೆ ಅಂತ ಎಷ್ಟು ಖುಷಿಯಾಗಿ ಬರ್ತಾ ಇದ್ವಿ. ಇವತ್ತು ಹಬ್ಬ ಇದ್ರೂ ಮಕ್ಕಳು ಬಂದಿದ್ದಾರೆ ಎಸ್ ಎಲ್ ಸಿ ಎಕ್ಸಾಮ್ಸ್ ಅಂತ ಹೇಳ್ಬಿಟ್ಟು. ಸೊ ಹಾಗ್ಬಿಟ್ಟು ಈ ಮಕ್ಕಳಿಗೆ ತುಂಬ ದೇವರು ಒಳ್ಳೆಯ ಬುದ್ಧಿ ಕೊಟ್ಟು ಚೆನ್ನಾಗಿ ಮಾರ್ಕ್ಸ್ ತೆಗೆದು ಸ್ಕೂಲಿಗೆ ಫಸ್ಟು, ಕರ್ನಾಟಕದಲ್ಲಿ ಫಸ್ಟ್ ಬರಲಿ ಅಂತ ನಾನು ಹಾರೈಸ್ತಾ.
ವಿದ್ಯಾರ್ಥಿಗಳು ಶಾರದಾ ಪೂಜೆಯಲ್ಲಿ ಪಾಲ್ಗೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆದರು. ಹತ್ತನೇ ತರಗತಿಯಲ್ಲಿ ಉತ್ತಮ ಫಲಿತಾಂಶ ಬರಲಿ ಎಂದು ಶಾರದಾಂಬೆಯ ಬಳಿ ಪ್ರಾರ್ಥಿಸಿದರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಸಂಸ್ಕಾರ ಹಾಗೂ ಸಂಸ್ಕೃತಿಯನ್ನು ವಿದ್ಯಾರ್ಥಿಗಳಿಗೆ ಬಿತ್ತುವ ಕೆಲಸ ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಶಾಲೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Firstly, I thank you for my teachers, uh, uh, those who opened my eyes towards a new uh, world as a, filled with my confidence to pursue my dreams. And uh, second, I, w- I thank for my principal ma'am who gave confidence and uh, her uh, leadership make us to reach for the stars. And to last, my for our Sahana ma'am, she gave her full support to score uh, six twenty-five to six twenty-five. Thank you. Our tenth standard has completed, but we have no words to explain. Uh,
First off, I want to thank my secretary madam and principal madam and all my teachers for giving me this opportunity to speak a few uh, words about my school, and I'm very grateful for this opportunity. Studying in this school since I was in sixth standard until now, they provided us all the facilities that we needed, like sports, uh, education, best teachers and best management. And uh, what separates our Srimati Sahana Ravi International School from other schools is that here not only students work hard for the results, uh, along with the students, the secretary madam, the principal and all teachers work with us. And I'm very, very, very grateful to join this school uh, and uh, thanks madam. ನಮ್ಮನ್ನ ಯಾವ ರೀತಿ ಪ್ರಿಪೇರ್ ಮಾಡಿದ್ದಾರೆ ಅಂದರೆ ಬ ಎರಡೇ ಟೂ ಅವರ್ಸ್ಗೆ ಬರ್ದು ಬರ್ತೀವಿ ನಾವು, ಅಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾರೆ ನಮ್ಮನ್ನ.
For me, this school is my second family, a family of wonderful friends, outstanding teachers, and fond of school memories.
I adore my school because it is where I learn how to be, a, how to good habits, how to reach my goals. It is full of fun, learning and valuable lessons. The school management has given supportive and encouraging to all of us. The school teachers not only supported us in studies but also in good habits and manner.
It's the best school I have to learn here, and I have learned many things. It has achieved, the school has, uh, has achieved many things from uh, uh, first five, five, five years, and I am grateful to learning learn in this school, and it has a good education, and I would request all the parents to join their child to the school and have a better education.
Our school has a better education system and it is one of the best school in the surrounding. It is one of the best school in the surrounding. Our teachers are very brilliant and they are, they are highly experienced. So I request all the parents uh, uh, to join their uh, ch- kids or children to our institute of, institute to the Sahana Srimati Sahana Ravi International School for their better future.
My school is the best school in the city with all uh, facilities and uh, our our management ma'am also giving time with education and uh, and not all teaching and non-teaching staff are very supportive in education.
ಈ ಸ್ಕೂಲ್ ನನಗೆ ತುಂಬ ಇಷ್ಟ. ನಾವು ಎಷ್ಟೇ ಕಷ್ಟಪಟ್ಟು ಓದಿದ್ರು ಟೀಚರ್ಸು ಅಷ್ಟೇ ಕಟ್ ಕಷ್ಟಪಟ್ಟು ಓದಿಸ್ತಿದ್ದಾರೆ ನಮಗೆ. ನನಗೆ ಈ ಸ್ಕೂಲ್ ಭಾಳ ಹೆಲ್ಪ್ ಮಾಡ್ತಾ ಇದೆ ಓದೋದಕ್ಕೆ. ಟೀಚರ್ಸ್ ಎಲ್ಲ ನನಗೆ ಓದೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾರೆ. ಏನು ಕೇಳಿದರೂ ಹೇಳ್ಕೊಡ್ತಾರೆ, ಎಕ್ಸ್ಟ್ರಾ ನಾಲೆಡ್ಜ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಸ್ಕೂಲಲ್ಲಿ ಶಾರದಾ ಪೂಜೆ ಕೂಡ ಮಾಡಿದ್ದಾರೆ, ಸೆಂಡ್ ಆಫ್ ಅಂತಂದು ಹೇಳಿ. ತುಂಬ ಚೆನ್ನಾಗಿದೆ ಈ ಸ್ಕೂಲು. ನನಗೇನು ಕಷ್ಟ ಇಲ್ಲ, ಬಸ್ ಫೀಸ್ ಎಲ್ಲ ಚೆನ್ನಾಗಿದೆ, ಬಸ್ಸಲ್ಲಿ ಬರ್ತೀವಿ. ಏನಂದರೂ ಬಸ್ಸಲ್ಲೆಲ್ಲ ಎಲ್ಲ ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೊತಾರೆ.
ಒಟ್ಟಿನಲ್ಲಿ ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಬಿತ್ತುವ ಕೆಲಸ ಮಾಡುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.